ಐದು ಸಾವಿರರಲ್ಲಿ ಸೋಲಾರ್ ಎಲೆಕ್ಟ್ರಿಕ್ ವಾಹನ ಮತ್ತು ಸರ್ಕಾರದ ಪರದಿಂದ ನಾವು ಶುದ್ಧ ಭಾರತವನ್ನು ನಿರ್ಮಿಸಲು ಇನ್ನೂ ಒಂದು ಲಕ್ಷ ರೂಪಾಯಿಯಷ್ಟು ಹಣ ದೊರಕುತ್ತದೆ. ಸ್ನೇಹಿತರೆ, ಇಂದು ಎಲೆಕ್ಟ್ರಿಕ್ ವಾಹನ ಮತ್ತು ಸೋಲಾರ್ ವ್ಯವಸ್ಥೆ ಪ್ರತಿಯೊಬ್ಬ ಮನೆಗೆ ಇರಬೇಕು. ಆದರೆ ಇಂದು ಪ್ರತಿಯೊಬ್ಬ ಮನೆಯಲ್ಲೂ ಇದೆಯೇ? ಏಕೆ ಇಲ್ಲ? ಏಕೆಂದರೆ ನಾವು ಇದರ ಬಗ್ಗೆ ತಿಳಿದಿಲ್ಲ. ನಾವು ಅರಿವು ಇಲ್ಲದಿದ್ದರೆ ಇಂದು ಈ ವಿಡಿಯೋ ಕೇವಲ ಇದಕ್ಕಾಗಿ ಇದೆ. ಹೆಚ್ಚು ಜನರನ್ನು ಜಾಗೃತಗೊಳಿಸಲು. ಗಾಡಿಗಳ ಖರೀದಿ ಮತ್ತು ಮಾರಾಟವೂ ಹೆಚ್ಚುತ್ತಿದೆ. ನಾವು ಗಾಡಿ ಖರೀದಿಸುತ್ತಿದ್ದಾಗ ಹೊರಗೆ ಬರುವ ಪ್ರದೂಷಣ, ಮೋಡ ಮತ್ತು ಶಬ್ದವು ಈ ಮಾಲಿನ್ಯವು ವೇಗವಾಗಿ ಹೆಚ್ಚುತ್ತಿದೆ. ಮಹಾನಗರಗಳಲ್ಲಿ ಉಸಿರಾಡುವುದು ಕಷ್ಟವಾಗುತ್ತಿದೆ. ಸ್ನೇಹಿತರೆ, ಇಂದು ಈ ವಿಡಿಯೋ ಮತ್ತು ಕೇವಲ ಅರಿವಿಗಾಗಿ ಜಾದಸ್ ಹೆಚ್ಚು ಜನರು ಜಾಗೃತರಾಗಲು ಸಾಧ್ಯವಾಗಲಿ. J F M Jaya Fashion Multitrade O P C Private Limited, Bhilai, Chhattisgarh. J Fashion Multitrade O P C ತ್ರೈಶತ October ಎರಡು ಸಾವಿರ ಇಪ್ಪತ್ತೆರಡರಿಂದ ನೋಂದಾಯಿತ. ಜೆಎಫ್ಎಂನ ದೃಷ್ಟಿಕೋನವು ಪರಿಸರ ಸ್ನೇಹಿ ಸಾರಿಗೆಗೆ ಉತ್ತೇಜನ ನೀಡುವುದು. ಭಾರತವನ್ನು ಶುದ್ಧಗೊಳಿಸಲು ಮತ್ತು ಶಾಶ್ವತತೆಯನ್ನು ಉತ್ತೇಜಿಸಲು ಹಸಿರು ಭವಿಷ್ಯದಿಗಾಗಿ ಈ ಬೈಕ್ ಅನ್ನು ಬಳಸಲು ಪ್ರೇರೇಪಿಸುವುದು. ಹೆಚ್ಚಿನ ಜನರು ಇದನ್ನು ಬಳಸಬೇಕು. ನಮ್ಮ ಮುಂದಿನ ಪೀಳಿಗೆ ಸುರಕ್ಷಿತ ಮತ್ತು ಉತ್ತಮವಾಗಿರಬೇಕು. ನಮ್ಮ ಪರಿಸರ ಶುದ್ಧವಾಗಿದ್ದರೆ ಭವಿಷ್ಯವು ಉತ್ತಮವಾಗಿರುತ್ತದೆ. ಸ್ನೇಹಿತರೆ, ಇನ್ನೊಂದು ವಿಷಯವೆಂದರೆ ಜೆಎಫ್ಎಂ ವ್ಯಾಪಾರ ಮಾದರಿಯ ಮೂಲಕ ಆರ್ಥಿಕ ಶಕ್ತೀಕರಣ. ಮನುಷ್ಯರಿಗೆ ಆದಾಯ ಗಳಿಸಲು ಅವಕಾಶ ನೀಡುವುದು ಹೊಸ ಆವಿಷ್ಕಾರ ಮತ್ತು ಅಭಿವೃದ್ಧಿಯ ತೃತೀಯ ಅಂಶವಾಗಿದೆ. ಉತ್ಪನ್ನ ಮತ್ತು ಸೇವೆಗಳನ್ನು ಅಭಿವೃದ್ಧಿಪಡಿಸುವುದು. ಸ್ನೇಹಿತರೆ, ನೆಟ್ವರ್ಕ್ ಸಿದ್ಧಪಡಿಸಲು ನಮ್ಮ ಹೊಸ ಕಾರ್ಯಕ್ರಮಗಳು ಈ ವಿಡಿಯೋ ಮೂಲಕ ನಡೆಯುತ್ತವೆ. ಇದರಿಂದ ಹೆಚ್ಚು ಜನರು ತರಬೇತಿ ಪಡೆಯುತ್ತಾರೆ. ನಾವು ಉತ್ತಮ ಸಮುದಾಯವನ್ನು ನಿರ್ಮಿಸಲು ಸಾಧ್ಯವಾಗುತ್ತದೆ. ವಾಹನಗಳ ಗುಣಮಟ್ಟದ ಬಗ್ಗೆ ಮಾತನಾಡೋಣ. ಸ್ನೇಹಿತರೆ, ತೊಂಬತ್ತೈದು ಸಾವಿರ ರೂಪಾಯಿ ಮಾರುಕಟ್ಟೆ ಬೆಲೆಯ ವಾಹನ. ಖರೀದಾರರು ಮಾತ್ರ ಜೆಎಫ್ಎಂನಲ್ಲಿ ಜೆ ಒಂದು ಕೇವಲ ಅರವತ್ತು ಸಾವಿರಗೆ ಈ ವೈಶಿಷ್ಟ್ಯವನ್ನು ಪಡೆಯುತ್ತಾರೆ. ಜೆಎಫ್ಎಂನ ಜೆ ಎರಡು ಕೇವಲ ಎಂಬತ್ತು ಸಾವಿರಗೆ. ನೀವು ಜೆಎಫ್ಎಂ ಜೆ ಮೂರು ಪ್ರೋ ಅನ್ನು ತೊಂಬತ್ತು ಸಾವಿರ ರೂಪಾಯಿ ಗೆ ಪಡೆಯುತ್ತಿದ್ದೀರಿ. ಇದು ಒಂದು ಲಕ್ಷ ಐದು ಸಾವಿರ ರು ಮಾರುಕಟ್ಟೆ ಬೆಲೆಯಾಗಿದೆ. ಇದು ಹನ್ನೆರಡು ಇಂಚು ಉದ್ದ ಮತ್ತು ಡಿಸ್ಕ್ ಬ್ರೇಕ್ ಹೊಂದಿದೆ. ಕಂಟ್ರೋಲರ್ ಅರವತ್ತರಿಂದ ಎಪ್ಪತ್ತೆರಡು ಗೆ ಟೈರ್ ಲಭ್ಯವಿದೆ. ಫಾಸ್ಟ್ ಚಾರ್ಜಿಂಗ್ ಲಭ್ಯವಿದೆ. ಎಲ್ಲಾ ಕಾರುಗಳು ಐದು ಬಣ್ಣಗಳಲ್ಲಿ ಲಭ್ಯವಿವೆ. ಸಮಾಧಾನವಿಲ್ಲ. ಭಾರತವನ್ನು ಮಾಲಿನ್ಯ ಮುಕ್ತಗೊಳಿಸಲು ಜೆಎಫ್ಎಂ ಅನ್ನು ಮಾತ್ರ ಬಳಸಬೇಕು. ಇಂದು ಎಲ್ಲರಿಗೂ ಕಾರು ಖರೀದಿಸಲು ಇಚ್ಛೆ ಇದೆ. ಆದರೆ ಬೆಲೆಯ ಬಗ್ಗೆ ಮುಂದೆ ಹಿಂದೆ ಹೋಗುತ್ತೇವೆ. ಕೆಲವೊಮ್ಮೆ ನಗದು ಇಲ್ಲದ ಕಾರಣ ಅಥವಾ ಹಣಕಾಸು ಮಾಡಿಸುತ್ತೇವೆ, ಆದರೆ ಹಣಕಾಸಿನಲ್ಲಿ ಹೋಗಲು ಬಯಸುವುದಿಲ್ಲ. ಗೆಳೆಯರೇ, ಜೆಫೆಮ್ ಇಂದು ಉತ್ತಮ ಸಿಸ್ಟಮ್ ಅನ್ನು ತಂದಿದೆ. ನೀವು ಸೂರ್ಯಶಕ್ತಿ ವ್ಯವಸ್ಥೆಗೆ ಹಣ ನೀಡಬೇಕಾಗಿಲ್ಲ.
ಎಂಬತ್ತ ಸಾವಿರ ರೂಪಾಯಿಗೆ ಐದು ಸಾವಿರ ರೂಪಾಯಿಗೆ ಬುಕ್ಕಿಂಗ್, ಕಾರು ಮತ್ತು ಸೂರ್ಯಶಕ್ತಿ ವ್ಯವಸ್ಥೆ ಬರುವುದಾಗಿದೆ. ನೀವು ಪಡೆಯುವ ಸಬ್ಸಿಡಿ ರೂಪಾ ಮೂಲಕ ಇದು ಅತ್ಯುತ್ತಮ ವ್ಯವಸ್ಥೆ. ನೀವು ಯಾವುದೇ ಡೌನ್ ಪೇಮೆಂಟ್ ನೀಡಬೇಕಾಗಿಲ್ಲ ಮತ್ತು ನಿಮಗೆ ಇನ್ನೇನೂ ಬೇಕಾಗಿಲ್ಲ. ನೀವು ಇಎಂಐ ನೀಡಬೇಕು. ಐದು ಸಾವಿರ ರೂಪಾಯಿಗೆ ವಿದ್ಯುತ್ ವಾಹನ. ನಿಮ್ಮ ಮನೆಗೆ ಸೂರ್ಯಶಕ್ತಿ ವ್ಯವಸ್ಥೆ ಇನ್ಸ್ಟಾಲ್ ಮಾಡಲಾಗುತ್ತದೆ. ಆದರೆ ಐದು ಸಾವಿರ ರೂಪಾಯಿಗೆ ಹೇಗೆ? ಬ್ಯಾಟರಿ ಇಲ್ಲ. ಹೌದು ಸ್ನೇಹಿತರೆ, ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಿ. ಮೊದಲು ನೋಂದಣಿ ಮಾಡಿಕೊಳ್ಳಿ, ಇದು ಉಚಿತವಾಗಿದೆ. ಯಾವುದೇ ಶುಲ್ಕವಿಲ್ಲ. ನಾವು ಜಾಗೃತಿಯನ್ನು ಬಯಸುತ್ತೇವೆ. ಆದರೆ ಉಚಿತವಾಗಿ ಯಾರು ಯಾರಿಗೂ ಏಕೆ ತಿಳಿಸುತ್ತಾರೆ? ಸ್ನೇಹಿತರೆ, ಇಂದು ಜೆಎಫ್ಎಂನಲ್ಲಿ ಐದು ಆದಾಯಗಳಿವೆ. ಇದು ಫಸ್ಟ್ ಆಟೋ ಪೂಲ್ ಆದಾಯ. ಇದು ನೇರ ಆದಾಯವಾಗಿದೆ. ಮೂರನೆಯದು ದಿನನಿತ್ಯ ನಿಮಗೆ ಬರುವ ರಾಯಲ್ಟಿ ಆದಾಯವಾಗಿದೆ. ಚೌತಃ ಬೈನರಿ ಆದಾಯ. ಐದನೇದು ಪ್ರಶಸ್ತಿ ಮತ್ತು ಬಹುಮಾನ. ನಮ್ಮ ಪ್ರಾಜೆಕ್ಟ್ ಇಪ್ಪತ್ತೇಳು ದಿನಗಳಷ್ಟೇ ಇದೆ ಮಿತ್ರರೇ. ನೋಂದಣಿ ಮಾಡಿದ ನಂತರ ಕಾರಿಯನ್ನು ಬುಕ್ ಮಾಡೋಣ. ಬುಕ್ ಮಾಡಿದಾಗ ನೀವು ಆಟೋ ಪುಲ್ನಲ್ಲಿ ಹೋಗುತ್ತೀರಿ. ಭಾರತದಲ್ಲಿ ಶೋರೂಮ್ಗಳು ತೆರೆಯುತ್ತಿವೆ. ಎಲ್ಲಿ ಹೋಯಿತ್ತಾದರೂ ಕಾರು ಬುಕ್ಕಿಂಗ್ ಆಗುತ್ತಿದೆ. ಮಿತ್ರರೇ, ಭಾರತದಲ್ಲಿ ಬುಕಿಂಗ್ಗಳು ಆಗುತ್ತವೆ. ನಿಮ್ಮ ಡೌನ್ಲೈನ್ನಲ್ಲಿ ಎರಡು ಜನರು ಸೇರಿಸುತ್ತಾರೆ, ಸಾವಿರ ರೂ. ಲಾಭವಾಗುತ್ತದೆ. ಈ ನಾಲ್ಕು ರೆ ಆದಾಯ ಸಾವಿರ ಸಾವಿರ ಆಗುತ್ತದೆ ಮತ್ತು ನಿಮ್ಮ ಆದಾಯ ನಾಲ್ಕು ಸಾವಿರ ಆಗುತ್ತದೆ. ನೀವು ಜಾಗತಿಕವಾಗಿ ಬರುವಿರಿ ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ಎಂಟು ಜನರು ಬರುವ ಮೂಲಕ ನಿಮ್ಮ ಆದಾಯ ಮೂರು ಹತ್ತು ಎರಡು ಸಾವಿರ ಆಗುತ್ತದೆ. ನಾಲ್ಕನೇ ಹಂತ, ಹದಿನಾರು ಜನರು ಬರುವರು, ಆದಾಯ ಮೂರು ಹತ್ತು ಎರಡು ಸಾವಿರ ಆಗಿದ್ರೆ ನಿಮ್ಮ ಆದಾಯ ಐದು ಲಕ್ಷ ಹನ್ನೆರಡು ಸಾವಿರ ಆಗುತ್ತದೆ. ಐದನೇ ಹಂತದಲ್ಲಿ ಮೂರು ಹತ್ತು ಎರಡು ಜನರ ಆದಾಯ ಐದು ಲಕ್ಷ ಹನ್ನೆರಡು ಸಾವಿರ ಆಗಿದಾಗ ನಿಮ್ಮ ಆದಾಯ ಒಂದು ಲಕ್ಷ ತ್ರೇಮೂರು ಸಾವಿರ ಎಂಟು ಶತ ಎಂಟು. ನೀವು ಅಪ್ಗ್ರೇಡ್ಗಾಗಿ ಕಾಯಬೇಕಾಗಿಲ್ಲ, ಏಕೆಂದರೆ ನೀವು ನೇರ ಆದಾಯವನ್ನು ಪಡೆಯುತ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನೀವು ನೋಂದಣಿ ಮಾಡಿಕೊಂಡು ಈ ವಿಡಿಯೋವನ್ನು ಹಂಚಿಕೊಂಡಿದ್ದೀರಿ. ಈ ವಿಡಿಯೋ ನೋಡಿ ನೋಂದಣಿ ಮಾಡಿಕೊಂಡು ಬುಕ್ಕಿಂಗ್ ಮಾಡುತ್ತಾರೆ. ನೀವು ಇಲ್ಲಿ ಸಾವಿರ ರೂಪಾಯಿಯಷ್ಟು ಹಣವನ್ನು ಪಡೆಯಬಹುದು. ಈ ವಿಡಿಯೋವನ್ನು ನೋಡಿ ಬುಕ್ಕಿಂಗ್ ಮಾಡಿದಾಗ ನೀವು ಕಂಪನಿಯ ಟರ್ನೋವರ್ನಲ್ಲಿ ಹಂಚಿಕೆ ಪಡೆಯುತ್ತೀರಿ. ಕಂಪನಿಯ ಟರ್ನೋವರ್ನಲ್ಲಿ ಪ್ರತಿದಿನವೂ ಹತ್ತು ಶತ ಹಂಚಿಕೆ ನಿಮಗೆ ದೊರಕುತ್ತದೆ. ನೀವು ಎರಡು ಜನರಿಗೆ ಮಾಹಿತಿ ನೀಡಿದರೆ ಸ್ನೇಹಿತರೆ, ಇದು ನಿಮ್ಮ ಲಾಭಕ್ಕೆ. ನೀವು ಇಬ್ಬರಿಂದ ಪ್ರತಿ ಒಬ್ಬನಿಗೆ ಸಾವಿರ ಲಾಭವನ್ನು ಪಡೆದಿದ್ದೀರಿ. ನೀವು ಐದು ರೂಪಾಯಿಗಳನ್ನು ಬೋನಸ್ ರೂಪದಲ್ಲಿ ಪಡೆಯುತ್ತೀರಿ. ಇದು ನಿಮ್ಮ ಆದಾಯದಲ್ಲಿ ಅತ್ಯಂತ ದೊಡ್ಡ ಮೊತ್ತವಾಗಿದೆ. ಮೊದಲ ದಿನ ಎರಡು ಸಾವಿರ ಐದು ಶತ ರೂಪಾಯಿಯ ಆದಾಯ, ನಂತರ ಎರಡು ಸಾವಿರ, ನಾಲ್ಕು ಸಾವಿರ, ಎಂಟು ಸಾವಿರ, ಹದಿನಾರು ಸಾವಿರ, ಮೂರು ಹತ್ತು ಎರಡು ಸಾವಿರ ಮತ್ತು ಕೊನೆಗೆ ತ್ರಿಂಶತ್ ನಾಲ್ಕು ಸಾವಿರ. ಈ ಏಳು ದಿನಗಳಲ್ಲಿ ನಿಮ್ಮ ಆದಾಯ ಒಂದು ಲಕ್ಷ ಎಂಟು ಸಾವಿರ ಐದು ಶತ ರೂಪಾಯಿಯಾಗುತ್ತದೆ.
ನೀವು ಈ ವಿಡಿಯೋವನ್ನು ಉಲ್ಲೇಖಿಸಿದ್ದೀರಿ ಮತ್ತು ಇನ್ನೇನೂ ಮಾಡಿಲ್ಲ. ಸ್ನೇಹಿತರೆ, ಇದುವರೆಗೆ ಒಂದು ಲಕ್ಷ ಎಂಟು ಸಾವಿರ ಐದು ಶತ ರೂಪಾಯಿಯ ಆದಾಯವೂ ಆಗಿದೆ. ಮಿತ್ರರೇ, ಏಳು ದಿನಗಳಲ್ಲಿ ಒಂದು ಲಕ್ಷ ಎಂಟು ಸಾವಿರ ಐದು ಶತ ರೂಪಾಯಿಯ ಆದಾಯ, ಎಂಟನೇ ದಿನದಲ್ಲಿ ವಾಹನ ನಿಮ್ಮ ಮನೆಗೆ ಬರುವುದಾಗಿದೆ. ನೀವು ಕೇವಲ ಈ ವಿಡಿಯೋವನ್ನು ಉಲ್ಲೇಖಿಸಬೇಕು. ಆಗ ಸ್ನೇಹಿತರೆ, ಈ ಆದಾಯವು ಏರಿಕೆಯಾಗುತ್ತಿದೆ. ಈಗ ಇಲ್ಲಿ ಕ್ಯಾಪಿಂಗ್ ಪ್ರಾರಂಭವಾಗುತ್ತದೆ. ನಿಮಗೆ ದಿನಕ್ಕೆ ಒಂದು ಲಕ್ಷ ರೂಪಾಯಿಗೆ ಬರುವುದೆಂದು ಪ್ರಾರಂಭವಾಗುತ್ತದೆ. ನೂರಾರು ದಿನಗಳಲ್ಲಿ ಆ ಇಬ್ಬರು ವ್ಯಕ್ತಿಗಳ ಮನೆಗೆ ವಾಹನ ಹೋಗುತ್ತದೆ. ಮತ್ತು ನೀವು ಒಂದು ಲಕ್ಷ ರೂಪಾಯಿಯನ್ನು ಪ್ರತಿದಿನ ಪಡೆಯುತ್ತೀರಿ. ಆರಂಭವಾಗುತ್ತದೆ, ಏಕೆಂದರೆ ಸಾವಿರ ಐದು ಲಕ್ಷ ಜನರು ಬರುವುದಾಗಿ ಸ್ನೇಹಿತರೆ. ನಿಮ್ಮ ಆದಾಯ ಒಂದು ಲಕ್ಷ ರೂಪಾಯಿಯಾಗುತ್ತದೆ. ಹನ್ನೊಂದು ದಿನದಲ್ಲಿ ನೀವು ಭಾರತ ಪ್ರವಾಸಕ್ಕೆ ಹೋಗಬಹುದು. ಹನ್ನೆರಡು ತೀರವಾದ ದಿನದ ನಂತರ ನಿಮ್ಮ ಮನೆಯಲ್ಲಿ ಸೋಲರ್ ಇನ್ಸ್ಟಾಲ್ ಆಗುತ್ತದೆ. ಇದು ಉತ್ತಮ ವ್ಯವಸ್ಥೆ, ಪ್ರಾರಂಭಿಸಲು ಅಗತ್ಯವಿದೆ. ಸರ್ಕಾರದಿಂದ ಸಬ್ಸಿಡಿ ದೊರಕುತ್ತದೆ. ಹೌದು, ಇದು ಉತ್ತಮ ವ್ಯವಸ್ಥೆ. ಹದಿನಾಲ್ಕನೇ ದಿನ ನೀವು ವಿದೇಶ ಪ್ರವಾಸವನ್ನು ಪಡೆಯುತ್ತೀರಿ. ಹದಿನೆಂಟು ದಿನ ನಿರಂತರ ಆದಾಯ ಬರುತ್ತದೆ. ಮತ್ತು ಉನೀಸ್ವೆ ದಿನ ನಿಮಗೆ ನೀವು ಐದು ಲಕ್ಷ ರೂಪಾಯಿಯಷ್ಟು ನಗದು ಪಡೆಯುತ್ತೀರಿ. ಮತ್ತು ನೀವು ಬಾಯ್ಲ್ಸ್ವೆ ದಿನದಲ್ಲಿ ಹೋಗುತ್ತೀರಿ. ಇಪ್ಪತ್ತೆರಡನೇ ದಿನದಲ್ಲಿ ಮೆರ್ಸಿಡೆಸ್ ಬೆಂಜ್ ಎಸ್ ಕ್ಲಾಸ್ ನಿಮಗೆ ಸಿಗುತ್ತದೆ. ಇಪ್ಪತ್ತ ಮೂರನೇ, ಇಪ್ಪತ್ತ ನಾಲ್ಕನೇ, ಇಪ್ಪತ್ತೈದನೇ, ಇಪ್ಪತ್ತಾರು ಮತ್ತು ಇಪ್ಪತ್ತೂರನೇ ದಿನಗಳಲ್ಲಿ ಕೂಡ ನೀವು ಇಲ್ಲಿ ಐದು ಕೋಟಿ ರೂಪಾಯಿಯಷ್ಟು ನಗದು ಪಡೆಯುತ್ತೀರಿ. ಸ್ನೇಹಿತರೆ, ಈ ಇಪ್ಪತ್ತೂರ ದಿನಗಳ ಯೋಜನೆ ಇಪ್ಪತ್ತೂರ ದಿನಗಳಲ್ಲಿ ಸಂಪೂರ್ಣವಾಗಬೇಕೆಂಬ ಅಗತ್ಯವಿಲ್ಲ. ನಗದು ನಿಮ್ಮ ಖಾತೆಗೆ ವರ್ಗಾಯಿಸಲಾಗುತ್ತದೆ. ನೀವು ಬಂಗಲೆಯನ್ನು ನಿರ್ಮಿಸಬಹುದು. ಮಿತ್ರರೇ, ಇದನ್ನು ಮುಂದುವರಿಸಿದರೆ ಲಕ್ಷಾಂತರ ಜನರ ತಂಡವನ್ನು ರೂಪಿಸಬಹುದು. ಒಂದು ನಿಮಿಷದಲ್ಲಿ ಜೀವನ ಬದಲಾಗುವುದಿಲ್ಲ, ಆದರೆ ಯೋಚನೆಯಿಂದ ತೆಗೆದುಕೊಂಡ ನಿರ್ಧಾರವು ಬದಲಾಯಿಸಬಹುದು. ಈ ಎಲ್ಲಾ ವಿಷಯಗಳು ಸಾಧ್ಯವಾಗುತ್ತವೆ, ಆದರೆ ನೀವು ಇಂದು ಈ ವಿಡಿಯೋವನ್ನು ನೋಡಿ, ನಾನು ಜನರನ್ನು ಜಾಗರೂಕರಾಗಿಸಲು ನಿರ್ಧಾರ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದಾಗ ಮಾತ್ರ ಆದಾಯ ಲಾಭ ಬರುವುದಾಗಿದೆ. ಸ್ನೇಹಿತರೆ, ಮೇಲಿನವರು ಯಾರಿಗೂ ಹಣ ನೀಡುವುದಿಲ್ಲ. ಆಗ ಸ್ನೇಹಿತರೆ, ಈಗಲೇ ಆರಂಭಿಸಿ ಜೆಎಫ್ಎಂನೊಂದಿಗೆ ಆದಾಯ ಪಡೆಯಿರಿ. ಸ್ನೇಹಿತರೆ, ನಾನು ನೋಂದಣಿ ಮಾಡಿದ್ದೇನೆ, ಆದರೆ ಇತರರು ಮಾಡಿಲ್ಲ. ಅವರು ಮಾಡಿಲ್ಲ ಎಂದರೆ ಏನು ನಷ್ಟ? ಭಯವಿದ್ದರೆ ನೋಂದಣಿಯನ್ನು ಮಾಡಿ ಮತ್ತು ಲಿಂಕ್ ಹಂಚಿಕೊಳ್ಳಿ. ಇಬ್ಬರು ನೋಂದಣಿ ಮಾಡಿದಾಗ ಬುಕ್ಕಿಂಗ್ ಮಾಡಿ. ಈಗ ಹಣ ಇಲ್ಲ. ನೀವು ಸಮಯವನ್ನು ಕಳೆಯಲು ಸಾಧ್ಯವಿಲ್ಲ. ಕೇವಲ ನೋಂದಣಿ ಮಾಡಿ, ಲಿಂಕ್ ಹಂಚಿಕೊಳ್ಳಿ. ಹೆಚ್ಚು ಜನರು ನಿಮ್ಮ ತಂಡದಲ್ಲಿ ಸೇರಿದಂತೆ ಜನರು ವಾಹನ ಖರೀದಿಸುತ್ತಾರೆ. ನಿಮ್ಮ ಆದಾಯ ನಿರಂತರವಾಗಿ ಬರುತ್ತದೆ. ಸ್ನೇಹಿತರೆ, ಕೆಲಸ ಮಾಡಿದರೆ ಹಣ ಬರುತ್ತದೆ. ಇದರಲ್ಲಿ ಸಂದೇಹವಿಲ್ಲ. ನಮ್ಮ ಉದ್ದೇಶ ಹೆಚ್ಚು ಜನರನ್ನು ಅರಿವುಗೊಳಿಸುವುದು. ಈ ವಿಡಿಯೋವನ್ನು ಹಂಚಿದರೆ ಹೆಚ್ಚು ಜನರು ಅರಿವುಗೊಳ್ಳುತ್ತಾರೆ.
ಭಾರತ, ಉತ್ತಮ ಭವಿಷ್ಯ, ಮಾಲಿನ್ಯರಹಿತ ಭಾರತ, ಶುದ್ಧ ಉಸಿರನ್ನು ಪಡೆಯುವ ತಲೆಮಾರು.